बन्धुरात्मा
बन्धुरात्मा बन्धुरात्मा
आत्मनस्तस्य
आत्मनस्तस्य आत्मनस्तस्य
येनात्मैव
येनात्मैव येनात्मैव
आत्मना जितः
आत्मना जितः आत्मना जितः।
अनात्मनस्तु
अनात्मनस्तु अनात्मनस्तु
शत्रुत्वे
शत्रुत्वे शत्रुत्वे
वर्तेतात्मैव
वर्तेतात्मैव वर्तेतात्मैव
शत्रुवत्
शत्रुवत् शत्रुवत्।
बन्धुरात्मात्मनस्तस्य
बन्धुरात्मात्मनस्तस्य बन्धुरात्मात्मनस्तस्य
येनात्मैवात्मना जितः
येनात्मैवात्मना जितः येनात्मैवात्मना जितः।
अनात्मनस्तु शत्रुत्वे
अनात्मनस्तु शत्रुत्वे अनात्मनस्तु शत्रुत्वे
वर्तेतात्मैव शत्रुवत्
वर्तेतात्मैव शत्रुवत् वर्तेतात्मैव शत्रुवत्।
बन्धुरात्मात्मनस्तस्य येनात्मैवात्मना जितः
बन्धुरात्मात्मनस्तस्य येनात्मैवात्मना जितः बन्धुरात्मात्मनस्तस्य येनात्मैवात्मना जितः।
अनात्मनस्तु शत्रुत्वे वर्तेतात्मैव शत्रुवत्
अनात्मनस्तु शत्रुत्वे वर्तेतात्मैव शत्रुवत् अनात्मनस्तु शत्रुत्वे वर्तेतात्मैव शत्रुवत्।
बन्धुरात्मात्मनस्तस्य येनात्मैवात्मना जितः अनात्मनस्तु शत्रुत्वे वर्तेता।
ಶತ್ರುವತ್.
ಬಂಧುರಾತ್ಮಾತ್ಮನಸ್ತಸ್ಯ ಯೇನಾತ್ಮೈವಾತ್ಮನಾ ಜಿತಃ. ಅನಾತ್ಮನಸ್ತು ಶತ್ರುತ್ವೇ ವರ್ತೇತಾತ್ಮೈವ ಶತ್ರುವತ್. ಬಂಧುರಾತ್ಮಾತ್ಮನಸ್ತಸ್ಯ ಯೇನಾತ್ಮೈವಾತ್ಮನಾ ಜಿತಃ. ಅನಾತ್ಮನಸ್ತು ಶತ್ರುತ್ವೇ ವರ್ತೇತಾತ್ಮೈವ ಶತ್ರುವತ್.
ಬಂಧುರಾತ್ಮಾತ್ಮನಸ್ತಸ್ಯ ಯೇನಾತ್ಮೈವಾತ್ಮನಾ ಜಿತಃ ಅನಾತ್ಮನಸ್ತು ಶತ್ರುತ್ವೇ ವರ್ತೇತಾತ್ಮೈವ ಶತ್ರುವತ್. ಆಚಾರ್ಯರು ಭಾಷ್ಯವನ್ನ ಬರೀತಾರೆ. ಬಂಧು ಆತ್ಮ ಆತ್ಮನಃ ತಸ್ಯ, ತಸ್ಯ ಆತ್ಮನಃ ಸ ಆತ್ಮ ಬಂಧು ಯೇನ ಆತ್ಮನಾ ಆತ್ಮೈವ ಜಿತಃ. ಆತ್ಮ ಕಾರ್ಯಕರಣ ಸಂಘಾತಃ ಯೇನ ವಶೀಕೃತಃ ಜಿತೇಂದ್ರಿಯಃ ಇತ್ಯರ್ಥಃ. ಅನಾತ್ಮನಸ್ತು ಅಜಿತಾತ್ಮನಸ್ತು ಶತ್ರುತ್ವೇ ಶತ್ರುಭಾವೇ ವರ್ತೇತ ಆತ್ಮೈವ ಶತ್ರುವತ್. ಯಥಾ ಅನಾತ್ಮ ಶತ್ರುಃ ಆತ್ಮನಃ ಅಪಕಾರಿ ತಥಾ ಆತ್ಮ ಆತ್ಮನಃ ಅಪಕಾರೇ ವರ್ತೇತ ಇತ್ಯರ್ಥಃ ಅಂತ. ಬಂಧುರಾತ್ಮಾತ್ಮನಸ್ತಸ್ಯ, ಯಾವ ಆತ್ಮನಿಂದ ಆತ್ಮವೇ ಜಿತವಾಗಿರುತ್ತೋ, ಆತ್ಮ ಅಂದ್ರೆ ಕಾರ್ಯಕರಣಗಳ ಗುಂಪು ಅಂತ, ಅದು ಯಾರಿಂದ ವಶವಾಗಿತ್ತೋ ಅಂದ್ರೆ ಯಾರು ಅವುಗಳನ್ನ ವಶದಲ್ಲಿಟ್ಕೊಂಡು ಜಿತೇಂದ್ರಿಯನಾಗಿರ್ತಾನೋ ಅಂತ, ಅಂತಹ ಆತ್ಮನಿಗೆ ಆ ಆತ್ಮ ಬಂಧು. ಅಂದ್ರೆ ಈ ಕಾರ್ಯಕರಣಗಳ ಗುಂಪು, ಇಂದ್ರಿಯಗಳು, ಇವುಗಳಿಂದ ಮಾಡಲ್ಪಟ್ಟ ಕಾರ್ಯಗಳು, ಕೆಲಸಗಳು, ಈ ಇಂದ್ರಿಯಗಳನ್ನ ಯಾರು ಹತೋಟಿಲಿ ಇಟ್ಕೊಂಡಿರ್ತಾನೋ ಅವನು ಜಿತೇಂದ್ರಿಯ ಅಂತ ಅವನ್ನ ಕರೆಯೋದು. ಅದರಿಂದ ಅವನು ಅವನಿಗೆ ಬಂಧುವಾಗಿರ್ತಾನೆ. ಆ ಅಂತಹ ಆತ್ಮನಿಗೆ ಆ ಆತ್ಮ ಬಂಧು. ಇಲ್ಲಿ ಏನ್ ಹೇಳಿದ ಹಾಗಾಯ್ತು ಅಂದ್ರೆ, ತನ್ನ ಕಾರ್ಯಕರಣಗಳನ್ನ ಗೆದ್ದು ವಶದಲ್ಲಿಟ್ಕೊಂಡು ತನಗೆ ತಾನೇ ಬಂಧುವಾಗಿರಬೇಕು ಅವನು. ಮುಂದೆ ಹೇಳ್ತಾನೆ ಭಗವಂತ, ಅನಾತ್ಮನಸ್ತು ಶತ್ರುತ್ವೇ. ಹಾಗಾದ್ರೆ ತನ್ನನ್ನ ತಾನು ಜಯಿಸ್ಕೊಳ್ಳದೆ ಶತ್ರುತ್ವಕ್ಕೆ ಶತ್ರುವಿನಂತೆ ಇದ್ರೆ, ಕಾರ್ಯಕರಣಗಳನ್ನ ಹರಿಬಿಟ್ಟು ಏನಾದ್ರೂ ಮಾಡ್ಕೊಂಡು ಹೋಗ್ಲಿ, ನನ್ನ ಇಂದ್ರಿಯಗಳು ಏನಾದ್ರೂ ಹೇಳಲಿ, ಏನಾದ್ರೂ ಕೇಳಲಿ, ಹೀಗೆ ಬಿಟ್ಟು ಬಿಡೋದು, ಅದು ಅವುಗಳನ್ನ ಹತೋಟಿಯಲ್ಲಿ ಇಟ್ಟುಕೊಳ್ಳದಲೇ ಇರೋದು.
ಇಂಥವನು ತನಗೆ ತಾನೇ ಹಗೆಯಾಗಬಾರದು ಅಂತಾನೆ. ಅವನು ತನಗೆ ತಾನೇ ತೊಂದರೆಯನ್ನ ತಂದ್ಕೋತಾನೆ. ಯಾರು ಹತೋಟಿಯಲ್ಲಿ ಇಟ್ಕೊಳ್ಳಲ್ವೋ, ಯಾವುದು ಬೇಡ, ತುಂಬಾ ಸಾಮಾನ್ಯವಾದ ವಿಷಯ, ನಾಲಿಗೆ ಚಪಲ, ಅದನ್ನು ತಿನ್ನು ಇದನ್ನು ತಿನ್ನು, ಹೀಗೆಲ್ಲ ಯಾರು ತಿಂದು ಆರೋಗ್ಯವನ್ನ ಕೆಡಿಸ್ಕೋತಾನೋ, ಯಾರು ತಿಂತಾನೋ ಅವರಿಗೆ ಆರೋಗ್ಯ ಕೆಡೋದು, ಬೇರೆಯವ್ರಿಗೆ ಕೆಡಲ್ವಲ್ಲ. ಅವಾಗ ಏನಾಗತ್ತೆ? ತಾನೇ ತಿಂದ ಆಹಾರದಿಂದ ತನಗೆ ಅನಾರೋಗ್ಯ ಬರುತ್ತೆ. ಅವನು ಯಾರನ್ನು ಬೇರೆಯವ್ರನ್ನ ಆಗ್ಲಿ ಬೇರೆಯವ್ರ ಮೇಲೆ ಅಪವಾದ ಹೊರಿಸೋದಾಗ್ಲಿ ಏನು ಮಾಡಕ್ ಸಾಧ್ಯನೇ ಇಲ್ಲ. ತುಂಬಾ ಸಾಮಾನ್ಯವಾದ ವಿಷಯ ಇದು. ಹಾಗೆ ಇಂದ್ರಿಯಗಳನ್ನ ಹತೋಟಿಯಲ್ಲಿ ಇಟ್ಕೊಳ್ಳದಲೇ ಯಾರು ಹರಿಬಿಡ್ತಾನೋ, ಬೇರೆಯವರನ್ನ ಬೇರೆಯದಕ್ಕೆ ಶತ್ರು ಅಂತ ಹೇಳ್ತೀವಲ್ಲ ನಾವು, ನಾವೇ ತೊಂದರೆಗೊಳಗಾಗ್ತೀವಿ, ನಮ್ಮಿಂದಲೇ ನಾವು ತೊಂದರೆಗೊಳಗಾಗಿರ್ತೀವಿ. ಆದ್ರೆ ಬೇರೆಯವ್ರನ್ನ ಅವ್ರ ಕಂಡ್ರೆ ನಮ್ಗಾಗಲ್ಲ, ಅವ್ರು ಮಾಡೋ ಕೆಲಸ ನಮ್ಗಾಗಲ್ಲ. ಅದನ್ನ ಶತ್ರುತ್ವದಿಂದ, ಶತ್ರು ಭಾವನೆಯಿಂದ ನಾವು ನೋಡೋದು. ಅದನ್ನ ಹೇಳ್ತಾನೆ ಭಗವಂತ, ಹಾಗೆ ಹಗೆಯಾಗಬಾರ್ದು. ಹಾಗೆ ಜಿತೇಂದ್ರಿಯನಾಗದೇ ಇದ್ದಾಗ ತನಗೆ ತಾನೇ ಅಪಕಾರ ಮಾಡ್ಕೊಂಡ ಹಾಗೆ ಆಗತ್ತೆ. ಇಂದ್ರಿಯಗಳನ್ನ ಹತೋಟಿಯಲ್ಲಿ ಇಟ್ಕೊಳ್ದಲೇ ಇದ್ದಾಗ ತನಗೆ ತಾನೇ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಪ್ರತಿಯೊಂದು ಕಾರ್ಯಗಳಲ್ಲೂ ತನಗೆ ತಾನೇ ಅಪಕಾರ ಮಾಡ್ಕೋತಾನೆ. ಆಗ ತನಗೆ ತಾನೇ ಅವನು ಶತ್ರುವಾಗ್ತಾನೆ. ಏನ್ ಹೇಳ್ತಾನೆ? ಯಾವನು ತನ್ನನ್ನ ತಾನೇ ಜಯಿಸ್ಕೊಂಡು ತನಗೆ ತಾನೇ ಬಂಧುವಾಗಿರ್ತಾನೋ ಹಾಗೆಯೇ ಅನಾತ್ಮನಾದವನು ತನ್ನ ಇಂದ್ರಿಯಗಳನ್ನೇ ಜಯಿಸದೆ ತನಗೆ ತಾನೇ ಶತ್ರುವಾಗ್ತಾನೆ ಅನ್ನೋದು ಭಗವಂತನ ಮಾತು. ನಾಳೆ ಮುಂದಿನ ಶ್ಲೋಕವನ್ನು ನೋಡೋಣ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.